എന്താ <iyorsun> കേളക്കത്തിന yes. <ings> <Beauté> ಮರಳನ್ನ ಅಕ್ರಮವಾಗಿ ಸಾಗಿಸುತ್ತಿದ್ದ ಜೆಡಿಎಸ್ ಕಾರ್ಯಕರ್ತರ ಟ್ರ್ಯಾಕ್ಟರ್ ಅನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು ಎನ್ನುವ ಕಾರಣಕ್ಕೆ ದೇವದುರ್ಗ ಪಟ್ಟಣದ ಪೊಲೀಸ್ ಠಾಣೆಯ ಕರ್ತವ್ಯ ನಿರತ ಹೆಡ್ ಕಾನ್ಸ್ಟೇಬಲ್ ಮೇಲೆ ಜೆಡಿಎಸ್ ಶಾಸಕಿ ಕರೆಮಜ್ಜೆ ನಾಯಕ ಪುತ್ರ ಸಂತೋಷ್ ಸಹೋದರ ತಿಮ್ಮರೆಡ್ಡಿ ಹಾಗೂ ಆಪ್ತ ಸಹಾಯಕ ಇಲಿಯಾಸ್ ಸೇರಿ ಹದಿನೈದಕ್ಕೂ ಹೆಚ್ಚು ಜೆಡಿಎಸ್ ಕಾರ್ಯಕರ್ತರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಲ್ಲೆ ನಡೆಸಿದ್ದಾರೆ ಎಂದು ಹೆಡ್ ಕಾನ್ಸ್ಟೇಬಲ್ ಹನುಮಂತರಾಯ ಆರೋಪಿಸಿದ ಬೆನ್ನಲ್ಲೇ ಶಾಸಕಿ ಪುತ್ರ ಹಾಗೂ ಪಿಎ ಇಲಿಯಾಸ್ ಮಾತನಾಡಿರುವ ಆಡಿಯೋ ಹಾಗೂ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸದ್ದು ಮಾಡುತ್ತಿದೆ அன்லோட் சார் அவ்வளோ ஆகியவ இல்ல நம்ம நோட் ஆக்கிட் கல் அவெல்லாம் சாட்சி ஆகு

ರೈಟ್ ಸಾಲ ಎದ್ದಕ್ಕೆ ಮಾತಾಡಕತ್ತೀನಿ ನಿಮಗೆ ಸುಮ್ಮನೆ ಫೋನ್ ಇಡ್ರಿ ಅಲ್ಲಿ ಸಾಮಾನ್ಯ ಅಂತ ಹೇಳಿದ ಅರ್ಥ ಆಗಲ್ಲ ಗಾಡಿ ಬಿಟ್ಟು ಕಳ್ಸಿ ಹೇಳಕತ್ತೀನಿ ನೋಡಿ ಇಲ್ಲ ಕಿರಿಕಿರಿ ಅಲ್ಲಿ ಸ್ಟೇಷನ್ ಗೆ ಹೆಚ್ಚಿ ನೋಡಿ ಹೋಗಿ ಮಾತಾಡ ಆಯ್ತು ಆಯ್ತು ಮಾತಾಡ್ತೀನಿ ನಾನು ಗಾ ಮಾತಾಡ್ತೀನಿ ನೀನು ಇದು ಮೇಡಂ ಅವರ ಕಡೆ ಕತ್ತರಿ ಬರ್ರಿ ನೀವು ಮನೆ ಕಡೆ ಬರ್ರಿ ನಾನು ಬರಲ್ಲ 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 ಮೇಲೆ ಅವರ ಕಡೆ ಕತ್ತರಿ ಬರಲ್ಲ ನೀವು ನಾನು ಬರಲ್ಲ ಅಂತ ಹೇಳ್ತೀನಿ ಅಲ್ಲ ನೀವು ಯಾರು ಹೇಳಕ